ನಿನಗೆ ಎಲ್ಲ ಹೇಳಿದ್ದಾರೆ. ನಿನ್ನ ತಂದೆ ತಾಯಿಯ ಕನಸಿನ ಮನೆ ಇದೆ ಅಲ್ವಾ? ತುಂಬಾ ಚೆನ್ನಾಗಿದೆ.
ನೀವ್ಯಾಕೆ ಇಲ್ಲಿಗೆ ಬಂದ್ರಿ?
ನಿನ್ನ ಕ್ಷಮೆ ಕೇಳೋಕೆ. ರಾಜ, ನಾನು ಕೋಪದಲ್ಲಿ ಏನೇನೋ ಅಂದ್ಬಿಟ್ಟೆ, ನಿನ್ನ ಮನಸ್ಸಿನ ತುಂಬಾ ನೋಯಿಸ್ಬಿಟ್ಟೆ. ನನ್ನ ಕ್ಷಮಿಸು ರಾಜ, ನನ್ನ ಕ್ಷಮಿಸು ರಾಜ, ಪ್ಲೀಸ್.
ನಿಮ್ಮನ್ ಕ್ಷಮಿಸಕ್ ನಾನು ಯಾರು? ನನ್ಗೇನ್ ಹಕ್ಕಿದೆ?
ಕೋಪ ಇನ್ನು ಹೋಗಿಲ್ವಾ? ನೋಡು, ಉಟ್ಪೈಸ್ ಹೊಡಿತಿದ್ದೀನಿ. ಕ್ಷಮಿಸಲ್ವಾ? ನೀನು ಕ್ಷಮಿಸಿದ್ದೀನಿ ಅಂತ ಹೇಳ್ದೆ ಇದ್ರೆ ನಾನು ಹತ್ತು ಬಿಡ್ತೀನಿ ಅಷ್ಟೇ.
ಸರಿ, ಕ್ಷಮಿಸಿದ್ದೀನಿ.
ಅರೆ, ಇಷ್ಟು ಬೇಗ ಕ್ಷಮಿಸ್ಬಿಟ್ಯಾ?
ನನ್ನಿಂದ ಯಾರು ಅಳ್ಬೇಕಾಗಿಲ್ಲ. ಯಾರ ಹತ್ರ ನನ್ನ ಕೈ ನೋಡಕ್ಕಾಗಲ್ಲ, ನನಗೂ ಅಳು ಬಂದ್ಬಿಡುತ್ತೆ. ಹಾ,
Raja, you're so cute. You're my darling. You're my sweetheart.
ನೀವ್ ಹೇಳಿದ್ರ.